ಗೋಡಗೌಡ್. ನಾನು ಓದುತ್ತಿರುವುದು BA first year optional Kannada. ನನ್ನ ವಿಷಯ ಒಂದು ರೈಲ್ವೆ ನಿಲ್ದಾಣದಲ್ಲಿ. ರೈಲ್ವೆ ನಿಲ್ದಾಣದಲ್ಲಿ ಕೆ.ಎಸ್. ನರಸಿಂಹಸ್ವಾಮಿಯವರಿದ್ದಾರೆ. ಕೆ.ಎಸ್. ನರಸಿಂಹಸ್ವಾಮಿಯವರ ಜನನ 26-1-1915. ಇವರು ಮಂಡ್ಯ ಜಿಲ್ಲೆಯ ಕಿಕ್ಕೇರಿ ತಾಲೂಕು ಕಿಕ್ಕೇರಿಯವರು. ಇವರ ನರಸಿಂಹಸ್ವಾಮಿಯವರ ತಂದೆ ಕಿಕ್ಕೇರಿ ಸುಬ್ಬರಾಯ, ತಾಯಿ ಹೊಸಹೊಳು ನಾಗಮ್ಮ. ತೆರೆದ ಬಾಗಿಲು ಎಂಬ ಕವನ ಸಂಕಲನದಿಂದ ರೈಲ್ವೆ ನಿಲ್ದಾಣ ಕವಿತೆಯನ್ನು ಆಯ್ದುಕೊಳ್ಳಲಾಗಿದೆ. ರೈಲ್ವೆ ನಿಲ್ದಾಣದಲ್ಲಿ ಬರುವ ಪಾತ್ರಗಳೆಂದರೆ ಅಮ್ಮ ಮತ್ತು ಮಗಳು, ಮಗಳು ವೀಣಾ. ಈ ರೈಲ್ವೆ ನಿಲ್ದಾಣ ಕವಿತೆಯು ಮತ್ತು ತಾಯಿ ಮತ್ತು ಮಗಳ ಸಂಬಂಧವನ್ನು ತಿಳಿಸುತ್ತದೆ. ತಾಯಿ ಮಗಳ ಬಾಂಧವ್ಯ ಹೇಗಿರುತ್ತೆ ಎಂಬುದನ್ನು ಈ ರೈಲ್ವೆ ನಿಲ್ದಾಣ ಕವಿತೆ ತಿಳಿಸುತ್ತದೆ. ಕುಟುಂಬದ ಪ್ರಧಾನ ಪಾತ್ರ ಒಂದು ಹೆಣ್ಣು. ಒಂದು ಹೆಣ್ಣು ಮದುವೆ ಯೌವನ ವಯಸ್ಸಿಗೆ ಬಂದಾಗ ಅವಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುತ್ತಾರೆ. ಹೆಣ್ಣು ಗಂಡನ ಮನೆಯಲ್ಲಿ ಕಟ್ಟುಪಾಡಿಗೆ ಒಳಗಾಗಿರ್ತಾಳೆ. ತನ್ನ ತಂದೆ ತಾಯಿ, ಬಂಧುಗಳು ಮತ್ತು ಅಕ್ಕ ತಂಗಿಯರ ಪ್ರೀತಿಯನ್ನು ತೆರೆದು ತನ್ನ ಗಂಡನಿಗೋಸ್ಕರ ಒಂದು ಹೆಣ್ಣು ಜೀವನ ತ್ಯಾಗ ಮಾಡುತ್ತಾಳೆ. ಒಂದು ಹೆಣ್ಣು ಮದುವೆಯಾಗಿ ಕೆಲವು ತಿಂಗಳು ಅಥವಾ ವರ್ಷಗಳ ನಂತರ ಗರ್ಭ ಧರಿಸಿ ಗರ್ಭಿಣಿಯಾದ ಒಂದು ಹೆಣ್ಣಿನ ಆಸೆ, ಪ್ರತಿ ಹೆಣ್ಣಿನ ಆಸೆಯು ತವರ ಮನೆಯಲ್ಲಿ ಚೊಚ್ಚಲ ಹೆರಿಗೆ ಮಾಡಿಸಿಕೊಳ್ಳುವ ಮುಂಚೆ ತನ್ನ ಸೀಮಂತ ಕಾರ್ಯಕ್ರಮವನ್ನು ತವರ ಮನೆಯಲ್ಲಿ ನಡೆಸ್ಕೋಬೇಕಂತ ಅವಳಿಗೆಲ್ಲ ಆಸೆಗಳಿರ್ತಾವೆ. ಆ ಆಸೆ ಪ್ರಕಾರ ಒಂದು ಹೆಣ್ಣು ತನ್ನ ತವರ ಮನೆಗೆ, ಗಂಡನ ಮನೆಯಿಂದ ತವರ ಮನೆಗೆ ಚೊಚ್ಚಲ ಹೆರಿಗೆ ಮತ್ತು ಸೀಮಂತ ಕಾರ್ಯಕ್ರಮಕ್ಕಂತ ಬಂದು ಆ ಸೀಮಂತ ಕಾರ್ಯಕ್ರಮವನ್ನು ತವರ ಮನೆಯಲ್ಲಿ ಸಂಭ್ರಮದಿಂದ ಸಡಗರದಿಂದ ಮುಗಿಸಿಕೊಂಡು ಚೊಚ್ಚಲ ಹೆರಿಗೆ ಮುಗಿಸಿಕೊಂಡು ಆ ಹೆಣ್ಣು ಚೊಚ್ಚಲ ಹೆರಿಗೆ ಮುಗಿಸಿದ ಮೇಲೆ ಅವಳನ್ನು ಗಂಡನ ಮನೆಗೆ ಕಳಿಸುವ ಸಂದರ್ಭದಲ್ಲಿ ಅವಳಿಗೆ ತೊಟ್ಟಿಲು, ಉಡದಾರ, ಬೆಳ್ಳಿ ಉಡದಾರ, ಗುಂಡುಗಳಿಗೆ ಹಣ, ಸಾವುಗೆ ಕೊಟ್ಟು ಅವಳನ್ನು ಗಂಡನ ಮನೆಗೆ ಕಳಿಸುವ ಪದ್ಧತಿ ಈಗಿನ ಕಾಲದಲ್ಲಿ ಇದೆ, ಆಗಿನ ಕಾಲದಲ್ಲಿ ಇತ್ತು. ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಕಳಿಸಬೇಕಾದ್ರೆ ಅವಾಗ ಏನು ರೈಲುಗಳಲ್ಲಿ, ಬಸ್ಗಳಲ್ಲಿ ಕಳಿಸ್ಬೇಕಾದ್ರೆ ತಾಯಿ ಮಗಳ ಸಂಬಂಧವನ್ನು ಹೇಗಿತ್ತೆಂಬುದನ್ನ ಈ ಕವಿತೆಯು ತಿಳಿಸುತ್ತದೆ. ಅಂದ್ರೆ ಈಗ ಯಾವ ಆ ಕಾಲದಾಗ ಈ ಒಂದು ಹೆಣ್ಣನ್ನು ಗಂಡನ ಮನೆಗೆ ಕಳಿಸ್ಬೇಕಾದ್ರ ತಾಯಿ ಆದವಳು ಹೋಗಿ ಅವಳ ಬಿಟ್ಟು ಅಲ್ಲಿ ಬಸ್ಸಿಗೆ ಅವಳು ಊಟ ಮಾತಾಡ್ಕೊಂತ ಇರ್ತಾಳೆ. ಆದ್ರೆ ಈಗಿನ ಕಾಲ ಹಂಗಿಲ್ಲ. ಈಗ ಏನಿಲ್ಲ, ಮನೆಯಿಂದನ ಹತ್ಕೊಂಡು ಹೊಂಟ್ರೆ ಬೈಕ್ನ ಒಳಗೆ ತಿರುಗಿ ಸಮೇತ ನೋಡಲ್ಲ. ಈ ಕಾಲ ಆಗಿದೆ. ಇದು ರೈಲ್ವೆ ನಿಲ್ದಾಣದಲ್ಲಿ ಬರೋ ಎಲ್ಲಿ ಈ ರೈಲ್ವೆ ನಿಲ್ದಾಣದಲ್ಲಿ ಬರುವ ಮಗಳ ಹೆಸರಂದ್ರ ವೀಣಾ. ಎಲ್ಲಿದ್ದೀಯ ವೀಣಾ, ಎಲ್ಲಿದ್ದೀಯಮ್ಮ? ಇಲ್ಲೇ ಇದ್ದೇನಮ್ಮ, ತೊಟ್ಟಿಲು ಪೆಟ್ಟಿಗೆ ಹಾಸಿಗೆ ತಗೊಂಡಿ ಬಂದೆ ಅಮ್ಮ ಅಂತ ಕೇಳಿದಾಗ ತಾಯಿ ವೀಣಾನನ್ನ ಕೇಳ್ತಾಳ. ಹಾ ಅಮ್ಮ, ನಾನು ತೊಟ್ಟಿಲು ಪೆಟ್ಟಿಗೆ ಹಾಸಿಗೆ ಮಗುಗಳಿಗೆ ಬೇಕಾದ ಎಲ್ಲಾ ಸಾಮಗ್ರಿಗಳನ್ನು ನಾನು ತೆಗೆದುಕೊಂಡಿದ್ದೇನೆ ಅಂತ ಹೇಳ್ತಾಳ. ಏನನ್ನಾರು ಮರೆತಿದ್ದೀಯಾ ಅಂತ ಹೇಳಿದಾಗ, ಇಲ್ಲಮ್ಮ, ನಾನು ಇರೋದೇ ಹಾಗೆ, ನಾನು ಏನು ಮರೆತಿಲ್ಲ ಅಂತಂತ ಹೇಳ್ತಾಳ. ಮಗುವಿಗೆ ಹಾಲಿನ ಕುಡಿಗೆ ಬೆರೆಸಲು ಬಿಸಿ ನೀರು ತಗೊಂಡಿದ್ದೀಯಾ ಅಂತ ಕೇಳಿದಾಗ, ಹಾ ಅಮ್ಮ ತಗೊಂಡಿದ್ದೀನಿ, ಸಾಕಷ್ಟಿದೆ ಬಿಸಿ ನೀರು ಅಂತ ಹೇಳ್ತಾಳ. ಮಗುವನ್ನು ಹಿಡಿದುಕೋ, ಕಪ್ಪಿಡುವೆ, ಹೋಗುವ ಸಮಯಕ್ಕೆ ಮೈ ಬಿಸಿಯಾಗಿದೆ ಅಂತಂದ. ಆ ಮಗುವಿಗೆ ಅಂದ್ರ ಯಾವ ದೃಷ್ಟಿ ಮತ್ತು ಏನು ತಾಪದಿಂದ ಅವಾಗಿನ ಈಗ ಕಪ್ಪು ಅಂದ್ರೆ ಕಾಡಿಗೆ ಹಚ್ತಾರ. ಆ ಸಮಯದಲ್ಲಿ ಆ ವೀಣಾ ತನ್ನ ಮಗುವಿಗೆ ಕಾಡಿಗೆ ಹಚ್ಚಿಸಿಕೊಂಡು ರೈಲ್ವೆ ನಿಲ್ದಾಣಕ್ಕೆ ಹೋಗ್ತಾಳ. ಮಗುವಿಗೆ ಜ್ವರ ಯಾಕೆ ಬಂತು ಅಂತ ಕೇಳಿದಾಗ ಮಗಳು, ಇಲ್ಲಮ್ಮ, ಗಂಟೆ ಶಬ್ದಕ್ಕೆ, ಗಾಳಿಯ ರಭಸಕ್ಕೆ ಬಂದವು ಅಂತ ಹೇಳ್ತಾಳ. ಜೊತೆಗೆ ಹೋಗಲು ಇಲ್ಲಿದೆ ಕೈ ಮುಗಿಯಲು ಅಂದ್ರ ಈಗ ನಾನು ಕಿಡಿಗಳು ಸಿಡಿತಾವಮ್ಮ, ನೀನ್ ದೂರದಿಂದ ನನ್ನ ಹಾರೈಸು, ನಾನು ಇಲ್ಲೇ ನಿಂತ್ಕೊಂಡು ನಿನ್ನನ್ನು ನಮಸ್ಕರಿಸುತ್ತೇನೆ ಅಂತ ಹೇಳ್ತಾಳ. ಕಿಟಕಿಗಳು ಮುಚ್ಚಿಕೋ ವೀಣಾ, ಕಿಡಿಗಳು ಸಿಡಿಯುವ ಮೊದಲು ಅಂತ ಹೇಳ್ತಾಳ. ಆಯ್ತಮ್ಮ, ನಾನು ಕಿಟಕಿಗಳನ್ನು ಮುಚ್ಚಿಕೊಂಡಿದ್ದೇನೆ, ಮಗುವಿಗೆ ಕಿಡಿಗಳು ಸಿಡಿಯುವ ಮುಂಚೆ ಅಂತ ಹೇಳ್ತಾಳ. ಈ ರೈಲ್ವೆ ನಿಲ್ದಾಣ ಅಂದ್ರ ತಾಯಿ ಮಗಳ ಸಂಬಂಧ ಅಷ್ಟೇ ಗುರುತಿಸುತ್ತೆ ಅಂತ ಅನ್ಬೋದು. ಆದ್ರೆ ಅಂದ್ರೆ ತಾಯಿ ಮಗಳ ನಡುವಿನ ಸಂಬಂಧ ಹೇಗಿರುತ್ತೆ ಅಂದ್ರೆ ಈ ಕವಿತೆ ಹೇಳ್ಕೊಡುತ್ತೆ. ಜನಪದ ತ್ರಿಪದಿ ಅಂತ ಇದು ತೊಟ್ಟಿಲ ಹೊತ್ಕೊಂಡು ತವಬಣ್ಣ ಹುಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತಿಟ್ಟೆದ್ದಿ ನೋಡು, ಈ ತ್ರಿಪದಿಯು ಇದರಲ್ಲಿ ರೈಲ್ವೆ ನಿಲ್ದಾಣ ಕವಿತೆಯಲ್ಲಿ ತಿಳಿಸುತ್ತೆ.